ನಮಸ್ಕಾರ ವೀಕ್ಷಕರೇ, ಆ, ಎಲ್ಲ ನನ್ನ ಕುರುಬ ಸಮುದಾಯದ ಬಂಧುಗಳಿಗೆ ನಮಸ್ಕಾರ. ನಾನು ಇಂದು ಆ, ಬೀದರ್ ಜಿಲ್ಲೆಯಲ್ಲಿ ನಮ್ಮ ಸಮಾ ಸಮುದಾಯದ ಒಬ್ಬ ವ್ಯಕ್ತಿಯ ಒಂದು ಅಡ್ಮಿಷನ್ಗೆ ಬಂದಿದ್ವಿ. ಅದ್ರ ಜೊತೆಗೆ ಒಂದು ಸ್ಟೇಟಸ್ ಹಾಕಿದ್ದೆ, ನಾನು ಬೀದರ್ಗೆ ಹೋಗ್ತಾ ಇದ್ದೇನೆ, ಸಮುದಾಯದ ಬಂಧುಗಳು ಸಮುದಾಯದ ಬಗ್ಗೆ ಚರ್ಚೆ ಮಾಡೋರು ಭೇಟಿಯಾಗ್ರಿ ಅಂತ. ಅದಕ್ಕೋಸ್ಕರ ಸರ್ ಕಾಲ್ ಮಾಡಿದ್ದರು. ನಮ್ಮ ನಿವೃತ್ತ ಯೋಧರಾಗಿರ್ತಕ್ಕಂಥ ಮತ್ತು ಅಹಿಂದ ಚೇತನ ರಾಜ್ಯ ಸಂಘಟನಾ ಕಾರ್ಯದರ್ಶಿಗಳು ಮತ್ತು ಕುರುಬ ಸಮುದಾಯದ ಗೊಂಡ ಕುರುಬ ಸಮುದಾಯದ ಆ, ಹಿರಿಯರು ಚಿಂತಕರಾಗಿರ್ತಕ್ಕಂಥ ನಮ್ಮ ಧನರಾಜ್ ಸರ್ ಅವರು. ಸಮುದಾಯದ ಬಗ್ಗೆ ಅಪಾರ ಕಾಳಜಿ ಇದೆ ನಮ್ಮ ಸರ್ಗೆ. ಅವರಿಗೂ ಕೂಡ ಈ ಸಮಯದಲ್ಲಿ ನಾನು ಭೇಟಿಯಾಗಿದ್ದಾರೆ, ತುಂಬ ಖುಷಿ ಅನಿಸುತ್ತೆ. ಅದ್ರ ಜೊತೆಗೆ ಸಿ ಆರ್ ಪಿ ಎಫ್ ನಿವೃತ್ತ ಯೋಧರಾಗಿರ್ತಕ್ಕಂಥ ಗೋವಿಂದರಾವ್ ಸರ್ ಕೂಡ ನಮ್ಗೆ ಒಂದು ಫೋನ್ ಕರೆ ಮಾಡಿ ಕಾಲೇಜಿಗೆ ಬಂದು ಅಡ್ಮಿಷನ್ ಮಾಡಿಸಿ ಭಾಳಷ್ಟು ಒಂದು ಸಹಕಾರ ಕೊಟ್ಟರು. ಇಂಥ ಸಮಯದಲ್ಲಿ ಅವ್ರಿಗೂ ಕೂಡ ನಾನು ಹೃತ್ಪೂರ್ವಕ ಧನ್ಯವಾದ ಹೇಳ್ತೀನಿ. ಆ, ನಾವೊಂದು ಈ ಸಮಯದಲ್ಲಿ ಆ, ಭೇಟಿಯಾಗಿ ಇವ್ರ ಜೊತೆ ಬೆರೆಯೋದು ಬೆರೆಯೋದಕ್ಕೆ ಒಂದು ಸಂತೋಷ ಒಂದು ಸಂಗತಿ. ಜೊತೆಗೆ ಬೀದರ್ನಲ್ಲಿರುವಂಥ ನಮ್ಮ ಕುರುಬ ಸಮುದಾಯಕ್ಕೆ ಇಲ್ಲಿ ಗೊಂಡ ಕುರುಬ ಅಂತ ಕರೀತಾರೆ, ಗೊಂಡರ್ ಅಂತ ಕರೀತಾರೆ. ಇಲ್ಲಿ ಎಸ್ ಟಿ ಸರ್ಟಿಫಿಕೇಟ್ ಈಗಾಗಲೇ ಸಿಗ್ತಾ ಇದೆ. ಅದ್ರ ಬಗ್ಗೆ ನಾನು ಭಾಳಷ್ಟು ವಿಚಾರಿಸಿದೆ, ಯಾವುದೇ ಗೊಂದಲ ಇಲ್ಲ. ಎಸ್ ಟಿ ಸರ್ಟಿಫಿಕೇಟ್ ಕೊಡ್ತಾ ಇದ್ದಾರೆ ಕುರುಬ ಸಮುದಾಯಕ್ಕೆ, ಅಂದರೆ ಇಲ್ಲಿ ಗೊಂಡ ಸಮುದಾಯಕ್ಕೆ ಎಸ್ ಟಿ ಸರ್ಟಿಫಿಕೇಟ್ ಸಿಗ್ತಾ ಇದೆ ಅಂತ ಹೇಳಿದರು. ನೀವು ಹೆಚ್ಚಿನ ಮಾಹಿತಿಯನ್ನು ನಮ್ಮ ಸರ್ ಮಾತಾಡ್ತಾರೆ, ಆ, ತಾವು ಕೇಳಿ.
ಎಲ್ಲ ಸಮುದಾಯದ ನನ್ನ ಹಾಲುಮತ ಸಮುದಾಯದ ಎಲ್ಲ ಬಾಂಧವರಿಗೆ ನನ್ನ ಅನಂತ ಕೋಟಿ ಕೋಟಿ ನಮಸ್ಕರಿಸುತ್ತಾ, ನಾನು ಸಮುದಾಯಕ್ಕೆ ಒಂದು ಪ್ರಾರ್ಥನೆಯಿಂದ ಒಂದು ಮನವಿ ಕಳಕಳಿ ಕೇಳ್ತಾ ಇದ್ದೀನಿ. ನಾವು S T S T S T ಅಂತ ಸುಮಾರು ವರ್ಷದಿಂದ ಬರೇ ಹೋರಾಟನೇ ಮಾಡ್ಕೊತ ಬರ್ತಾ ಇದ್ದೀವಿ. ನಾವು ಇಷ್ಟೊಂದು ಜನಸಂಖ್ಯೆ ಇರ್ ಇರ್ತೀವಿ ಕರ್ನಾಟಕದಲ್ಲಿ, ನಮ್ಮ ಒಂದು ಎಂ ಪಿ ಆರ್ ಸಿ ನಾವು ದಿಲ್ಲಿ ಕಳಿಸ್ತಾ ಇಲ್ಲ. ದ ಇಲ್ಲಿಂದ ಮೊದಲಿರ್ತಕ್ಕಂಥ ಸರ್ಕಾರನೂ ಕೂಡ ಬೊಮ್ಮಾಯಿ ಸರ್ಕಾರ ಇದ್ದಾಗನೂ ಕೊನೆ ಸಮಯದಲ್ಲಿ ಎಸ್ ಟಿ ಮೀಸಲಾತಿಗಾಗಿ ಕೇಂದ್ರ ಸರ್ಕಾರ ಕಳಿಸಿತ್ತು. ಆಮೇಲೆ ಈಗ ಸಿದ್ದರಾಮಯ್ಯ ಸಾಹೇಬರು ಬಂದಾಗನು ಮತ್ತೆ ಕೇಂದ್ರ ಸರ್ಕಾರಕ್ಕೆ ಪತ್ರ ಕಳಿಸಿದ್ದಾರೆ. ಇವೆಲ್ಲ ಪತ್ರಲಿಂದಲ್ಲ, ನಮ್ದು ಇಷ್ಟು ದೊಡ್ಡ ದೊಡ್ಡ ಸಮುದಾಯ ಜನಸಂಖ್ಯೆ ಇಟ್ಕೊಂಡು ನಾವು ಒಂದು ಎಂ ಪಿ ಕಳಿಸ್ತಾ ಇಲ್ಲಲ್ಲ. ನಾನು ಮೊನ್ನೆ ತಿರುಪತಿ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಏಳು ಕೋಟಿ ಏಳು ಕೋಟಿ ಹೊಡೆದು ಶಿವಮೈಲಾರಿ ಏಳು ಕೋಟಿ ಹೊಡೆದು ಕೇಳಿದ್ದೀನಿ. ಅದಕ್ಕೆ ಯಾವುದೇ ಪಕ್ಷ ಏಳು ಕೋಟಿ ಏಳು ಕೋಟಿ ಏಳು ಟಿಕೆಟ್ ಯಾವೇ ಪಕ್ಷ ಕೊಡಲಿ, ಅದಕ್ಕೆ ನಮ್ಮ ಪೂರ ಸಮುದಾಯ ಆ ಆ ಆ ಪಾರ್ಟಿ ಪರವಾಗಿ ಆ ಏಳು ಜನನೂ ಗೆದಿಬೇಕು. ಆ ಪಾರ್ಟಿ ಈ ರಾಜ್ಯದಲ್ಲಿ ಇಪ್ಪತ್ತೆಂಟು ಸೀಟು ಗೆದ್ಕೊಂಡು ಹೋಗಿ ನಮ್ಮ ಸಮುದಾಯದ ಎಂ ಪಿಗಳು ಈ ಬಾರಿ ಒಂದು ಮೂರ್ನಾಲ್ಕು ಜನ ಆದರೂ ಹೋಗಲೇಬೇಕಲ್ಲ.
ಹೌದು ಸರ್, ಹೌದು.
ಅದಕ್ಕೋಸ್ಕರ ನಾವು ಬ
ಜೊತೆಗೆ ಸರ್ ಇಲ್ಲಿ ನೋಡ್ರಿ ಎಷ್ಟು ವಿಶೇಷ ಅಂದ್ರೆ, ಆ, ಜಾತಿ ಗಣತಿ ರಿಪೋರ್ಟ್ ಬಿಡುಗಡೆ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ನಾ ಅಧಿಕೃತ ಮಾಹಿತಿ ಅಲ್ಲ. ಅದರಲ್ಲಿ ಕುರುಬ ಸಮುದಾಯ ನಲವತ್ತೈದು ಲಕ್ಷ ಅಂತ ತೋರಿಸಿದ್ದಾರೆ. ಆದರೆ ಏನು ಬರೀ ನಲವತ್ತೈದು ಲಕ್ಷ ಇಲ್ಲ, ಹೆಚ್ಚಿಗಿದೆ. ಯಾವ ಥರ ಅಂದ್ರೆ ಎಸ್ ಟಿ ಎಸ್ ಟಿಯಲ್ಲಿ ಬರೀ ಒಂದೇ ಸಮುದಾಯ ಇಲ್ಲ, ಐವತ್ತು ಸಮುದಾಯಗಳಿದೆ. ಅದರಲ್ಲಿ ಗೊಂಡ ಕುರುಬ, ಜೇನು ಕುರುಬ, ಬೆಟ್ಟ ಕುರುಬ, ಕಟ್ಟಿಬೊಮ್ಮನ, ಈ ಥರ ಅನೇಕ ಸಮುದಾಯಗಳು ಕುರುಬ ಸಮುದಾಯದ ಸಮಾನಾರ್ಥಕ ಪದಗಳದಾವೆ. ಅವು ಕೂಡ ಏಳರಿಂದ ಎಂಟು ಲಕ್ಷ ಜನಸಂಖ್ಯೆ ಇದೆ. ಮತ್ತು ಅದನ್ನು ಕೂಡ ಅದು ಪರಿಗಣನೆ ಮಾಡ್ಬೇಕಲ್ಲ. ಬರೀ ನಲವತ್ತೈದು ಲಕ್ಷ ಅಲ್ಲ, ಒಟ್ಟಾರೆ ಕರ್ನಾಟಕದಲ್ಲಿ ಅರವತ್ತು ಲಕ್ಷ ಸಮುದಾಯ ಐತಿ. ಅದನ್ನು ಸರ್ಕಾರ ಬ- ಅದ್ರ ಜೊತೆಗೆ ಸೇರಿಸ್ಬೇಕು, ಕ್ಯಾಲ್ಕುಲೇಟ್ ಮಾಡಬೇಕು.
ಈ ಒಂದು ಏಳು ಎಂಟು ಲಕ್ಷ ಇರುವಂಥ ಕುರುಬ ಸಮುದಾಯ ಎಸ್ ಟಿ ಎಲ್ಲಿ ಇದಾರಲ್ಲ, ಅವ್ರು ಅವ್ರು ಪ್ರತಿನಿಧಿಸುವಂಥ ಒಬ್ಬರು ಎಮ್ ಎಲ್ ಎಗಳಿಲ್ಲ ಈಗ ಪ್ರೆಸೆಂಟ್ ಕರ್ನಾಟಕದಲ್ಲಿ. ಒಬ್ಬರೇ ಒಬ್ಬರು ಎಮ್ ಎಲ್ ಎ ಇಲ್ಲರಿ. ನಮ್ಮ ಕುರುಬ ಸಮುದಾಯ ಜನಸಂಖ್ಯೆ ಆಧಾರದ ಮೇಲೆ ನೋಡಿದರೆ ಇಪ್ಪತ್ತು ಶಾಸಕರು ಇರ್ಬೇಕು ಕರ್ನಾಟಕದಲ್ಲಿ, ಅಷ್ಟು ಇಲ್ಲ.
ಇಲ್ಲ.
ಮತ್ತು ಜನಸಂಖ್ಯೆ ಆಧಾರದ ಮೇಲೆ ನೋಡಿದರೆ ಹಿಂದೆ ವಿಡಿಯೋದಲ್ಲಿ ಹೇಳಿದ್ದೆ ನಾನು, ಕನಿಷ್ಠ ನಾಲ್ಕು ಜನ ಸಂಸದರು ಇರ್ಬೇಕು, ಎಂ ಪಿಗಳು ಇರ್ಬೇಕು ಸರ್. ಒಬ್ಬರು ಇಲ್ಲ ಸರ್, ಎಂ ಪಿಗಳೇ ಇಲ್ಲ ನಮ್ಮ ಸಮಾಜದವ್ರು.
ಅದೇ ಸರ್, ನಾನು ಅದೇ ಅದೇ ಹೇಳ್ತಾ ಇದ್ದೀನಿ.
ಹ್ಞೂ ಹ್ಞೂ
ಈ ಬಾರಿ ನಾನು ಪಕ್ಷ ನೋಡ್ತಾ ಇಲ್ಲ, ನಮ್ಮ ಸಮುದಾಯಕ್ಕೆ ಮಿನಿಮಮ್ ಏಳು ಟಿಕೆಟ್ ಎಂ ಪಿ ಕೊಡಬೇಕು ಅಂಥೇಳಿ ನಾನು ಅದೇ ಪ್ರಾರ್ಥನೆ ಮಾಡ್ತಾ ಇದ್ದೀನಿ.
ಹೌದು ಸರ್.
ಯಾವ ಪಕ್ಷ ನಾವು ನಾವು ಇಲ್ಲಿವರೆಗೂ ಹಾಂ
ನಮ್ಮ ಪಕ್ಷ ಮುಖ್ಯ ಅಲ್ಲ, ನಮ್ಮ ಸಮಾಜದ ಯಾರು ಟಿಕೆಟ್ ಕೊಡ್ತಾರೆ ಸಮಾಜಕ್ಕೆ ಅವ್ರು ಅವ್ರ ಅವ್ರ ಮುಖ್ಯ.
ಅದು ಮುಖ್ಯ.
ಹ್ಞೂ
ಮತ್ತೊಂದು ಮಾತೇನದ, ಇದು ಅಖಂಡ ಭಾರತ ಕಟ್ಟಬೇಕಾದ್ರೆ ಅವತ್ತು ಚಾಣಕ್ಯರು ಏನು ಮಾಡಿದ್ರು, ಭಾಳಷ್ಟು ಕ್ಷತ್ರಿಯರುಗಳಿಗೆ ತಂದ ಆ ಸ್ಥಾನದಲ್ಲಿ ಕೂಡಿಸ್ಬೇಕಾಗಿತ್ತು. ಚಾಣಕ್ಯರು ಏನು ಮಾಡಿದ್ರು, ಚಂದ್ರಗುಪ್ತ ಮೌರ್ಯರಿಗೊಬ್ಬರಿಗೆ ಆದಿವಾಸಿ ಚಂದ್ರಗುಪ್ತ ಮೌರ್ಯ ಕುರುಬ ಸಮಾಜದವ್ರಿಗೆ ತಂದು ಆ ಆ ಗದ್ದೆ ಆ ಸ್ಥಾನ ಮೇಲೆ ಕೂಡಿಸಿದ ಕಡೆಯಿಂದ ಅಖಂಡ ಭಾರತ ಆಯಿತು, ಅಖಂಡ ಭಾರತ ಆಯಿತು.
ಹೌದು
ಅಂಥ ಜನರಿಗೆ ನೀವು ಇವತ್ತು ಬಿಟ್ಟು ನೀವು ಶಾಸಕ ಮಾಡ್ಲಕ್ಕೆ ಹೋಗ್ತಾರೆ ಅಂದರೆ ಅವ್ರ ಮುಂದೆ ಅವ್ರ ಮಗ ಅಶೋಕ್ ಚಕ್ರವರ್ತಿ ಅಖಂಡ ಭಾರತ ಕಟ್ಟದ, ಯಾರು? ಕುರುಬರು. ಅದಕ್ಕೆ ಹೇಳ್ತಾ ಇರೋದು ರೀ ನಾನು, ಕುರುಬರಿಗೆ ಈ ಸಲ ಒಂದು ಐದು ಇಲ್ಲ ಏಳು ಜನರಿಗೆ ಏಳು ಕೋಟಿ ಏಳು ಕೋಟಿ ಜೈಭವ್ ಸಾಕದ ನಾವು, ಅದಕ್ಕೆ ಏಳು ಜನರಿಗೆ ಕೊಡ್ರಿ ಅಂತ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ನಮ್ಮ ಜನರಿಗೂ ಹೇಳ್ತಾ ಇದ್ದೀನಿ, ನಮ್ಮ ಸಮುದಾಯಕ್ಕೂ ಹೇಳ್ತಾ ಇದ್ದೀನಿ, ಯಾವ ಪಕ್ಷ ಈ ಪಕ್ಷ ನೋಡಬೇಡ್ರಿ, ನಮ್ಮ ಸಮುದಾಯಕ್ಕೆ ಯಾರು ಟಿಕೆಟ್ ಹೆಚ್ಚಿಗೆ ಕೊಟ್ಟರು ಆ ಪಕ್ಷದ ಕಡೆ ಹೋಗ್ರಿ, ಗೆದಸ್ರಿ. ನಮ್ಮ ಎಂ ಪಿಗಳು ಹೋಗಿ ದಿಲ್ಲಿ ಕೂಡಬೇಕು ಅಂದಾಗೆ ನಮಗೆ ಅಷ್ಟೇ ಸಿಗ್ತದ. ಅಲ್ಲಿ ಕೇಳೋರು ಬೇಕಲ್ಲ, ನಮ್ಮ ಹಕ್ಕಿದೆ.
ಹೌದು.
ಅಹಿಲ್ಯಾಬಾಯಿ ಮಾತಾ ಹೋಲ್ಕರ್ ಎಷ್ಟು ಗುಡಿ ಕಟ್ಟಿಸಿದ್ರು ಅವ್ರು ಯಾರ್ರೀ? ಅವರು ಕುರುಬರೇ. ನಲ್ವತ್ತು ಸಾವಿರ ಗುಡಿಗಳು ಕಟ್ಟಿಸಿದ್ರು ಅವರು. ಧ್ವಂಸ ಮಾಡಿದಂಥ ಗುಡಿಗಳನ್ನು ಮತ್ತೆ ನಿರ್ಮಾಣ ಮಾಡಿದ್ರು. ಅದಕ್ಕೆ ಹಾಲು ಮತಕ್ಕೆ ಬಿಟ್ಟು ಯಾವ ಪಕ್ಷನೂ ಮುಂದೆ ಹೋಗಬಾರ್ದು. ಅಂದ್ರೆ ಹಾಲು ಮತ ಕೊಡ್ರಿ ನೀವು, ತಂದು ಸರ್ಕಾರ ಬರ್ತದ. ಎರಡು ನೂರ ಇಪ್ಪತ್ತ್ನಾಲ್ಕು ಶಾಸಕರದು ಕರ್ನಾಟಕ ಎಲ್ಲ ತಾಲೂಕಿನಲ್ಲಿ ಇಪ್ಪತ್ತರಿಂದ ಮೂವತ್ತು, ನಾನು ಇನ್ನೂ ಕಡಿಮೆ ಹೇಳ್ತಾ ಇದ್ದೀನಿ, ಇಪ್ಪತ್ತರಿಂದ ಮೂವತ್ತು ವೋಟಿಂಗ್ ಇದೆ. ಆ ಯಾವ ಪಕ್ಷ ಏಳು ಟಿಕೆಟ್ ಕೊಡ್ತದೋ ಆ ಪಕ್ಷ ಮುಂದೆ ಸರ್ಕಾರ ಮಾಡೇ ಮಾಡುತ್ತೆ. ನೂರ ಮೂವತ್ತೇಳು ಪ್ಲಸ್ ಮಾಡುತ್ತೆ. ಏಳು ಯಾಕೆ ಹೇಳ್ತಾ ಇದ್ದೀನಿ? ಏಳು ಕೋಟಿ ಇದ್ ಕಡೆಯಿಂದ ಏಳು ಹೇಳ್ತಾ ಇದ್ದೀನಿ. ನೂರ ಮೂವತ್ತೇಳರಿಂದ ಸರ್ಕಾರ ಮಾಡುತ್ತೆ. ಇದಕ್ಕೆ ನಾನು ಇದಕ್ಕಿಂತ ಹೆಚ್ಚಿಗೆ ಏನು ಹೇಳಲ್ಲ. ನಾವು ತಮ್ಮೆಲ್ಲರಿಗೆ ಮತ್ತೊಮ್ಮೆ ಪ್ರಾರ್ಥನೆ ಮಾಡ್ತೀನಿ. ಮತ್ತು ರೇವಣ್ಣವ್ರು ಮತ್ತೆ ನಾನು ಮಾತಾಡ್ತಾರೆ.
ಗೋವಿಂದರಾವ್ ಸರ್ ಮಾತಾಡಿ ಸರ್, ತಾವು ಕೂಡ. ಇಲ್ಲ ಮಾತಾಡಿ ಸರ್, ನಾವು ನೀವು ಭೇಟಿಯಾಗಿದ್ದೀವಿ, ತಮ್ಗೆ ಏನು ಅನಿಸ್ತೈತಿ, ತಾವು ತಮ್ಮ ಒಂದು ವಿಚಾರಧಾರೆಗಳನ್ನು ಹೇಳ್ರಿ ಸರ್.
ಈಗ ನಮಸ್ಕಾರ. ರೇವಣ್ಣ ಬಂದವರು ಭಾಳ ಯಾದಗಿರಿದಿಂದ ಬಂದಾರ.
ಮಾತಾಡಿ ಸರ್, ಮಾತಾಡಿ.
ರೇವಣ್ಣವ್ರು ಬಂದರು ಯಾದಗಿರಿದಿಂದ ಬಂದಾರ, ನಮ್ಗೆ ಭಾಳ ಖುಷಿ ಆಯ್ತು. ನಮ್ಮ ಸಮಾಜ ವತಿಯಿಂದ ನಮ್ಮ ಸಮಾಜ ವತಿಯಿಂದ ಇಷ್ಟು ಕೆಲಸ ಮಾಡತ್ತಾರಂದ್ರೆ ನಮ್ಗೆ ಭಾಳ ಖುಷಿ. ಹಾಲುಮತ ಸಮಾಜ ಅಂದ್ರೆ ಎಲ್ಲಕ್ಕ ಶ್ರೇಷ್ಠ ಸಮಾಜ, ಯಾವುದೇ ಸುಳ್ಳು ಹೇಳೋದಿಲ್ಲ.
ಯಾವುದೇ ಇದ್ದಿನ ಘಟನಾ ಕರೆಕ್ಟ್ ಹೇಳ್ತಾರೆ ಅವ್ರು ಅಷ್ಟೇ.
ಹಾಲು ಕೆಡ್ಬೋದು, ಹಾಲು ಮತ ಕೆಡಲ್ಲ.
ಹಾಂ, ಹಾಗಾಗಿ ಅವ್ರದ್ದು ನಾವು ಈ ಹರೊಂದು ವಿಡಿಯೋ ನೋಡ್ತೀನಿ, ಇವರು ರೇಣುವ್ರದ್ದು ವಿಡಿಯೋ ನೋಡ್ತೀನಿ. ಅದು ನನಗೆ ಹೋದ ತಕ್ಷಣ ನಂಗೆ ಭಾಳ ಖುಷಿ ಆಗ್ತದೆ. ಅಂದ್ರೆ ನಮ್ಮ ಸಮಾಜದಾಗ ಒಬ್ಬರು ಹುಟ್ಟಿ ಬೆಳೆದು ಇಷ್ಟು ಸಮಾಜದ ಬಗ್ಗೆ ಎಲ್ಲ ಹೇಳ್ತಾರಂದ್ರೆ ಭಾಳ ಗ್ರೇಡು ಅಂತ ನನಗೆ ಅನ್ನಿಸ್ತದೆ. ಇದೇ ನಮಸ್ತೆ.
ವೀರಲಿಂಗೇಶ್ವರ್ ಕಿ ವೀರಲಿಂಗೇಶ್ವರ್ ಕಿ ವೀರಲಿಂಗೇಶ್ವರ್ ಕಿ ಶಿವ ಮೈಲಾರಿ ಎಳ್ಕೋಟ್ ಎಳ್ಕೋಟ್ಗೆ, ಶಿವ ಮೈಲಾರಿ ಎಳ್ಕೋಟ್ ಎಳ್ಕೋಟ್ಗೆ, ಶಿವ ಮೈಲಾರಿ ಎಳ್ಕೋಟ್ ಎಳ್ಕೋಟ್ಗೆ.
ಜೈ. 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 ಕೋಟಿ ಕೋಟ್ಗೆ, ಕೋಟಿ ಕೋಟ್ಗೆ, ಕೋಟ್ಗೆ.